ಎಲೆಕ್ಷನ್ ಟೈಮ್ನಲ್ಲಿ 1700 ಕೋಟಿ. ಅದನ್ನು ಕ್ಲಿಯರ್ ಮಾಡ್ತಕ್ಕಂಥದ್ದಕ್ಕೆ ನಾವು ತೀರ್ಮಾನ ಮಾಡದೆ ಹೋಗಿದ್ರೆ ಅವತ್ತು ಯಾರು ಕೆಲಸ ಮಾಡಿದ್ರು ಗುತ್ತಿಗೆದಾರರು ಎಲ್ಲರೂ ಅವತ್ತು ಸೂಸೈಡ್ ಮಾಡ್ಕೊಳ್ಳೋ ಪರಿಸ್ಥಿತಿಗೆ ಬರೋರು. ನೀವು ಮಾಡಿದ್ದು ಇದೇ ಕೆಲಸನೇ ಮಾಡ್ಕೊಂಬಂದಿದ್ದೀರಿ. ಪದೇ ಪದೇ ನನ್ನ ಹೆಸರನ್ನು ತರಬೇಡಿ. ನಾನು ಎರಡು ಬಾರಿ ಮುಖ್ಯಮಂತ್ರಿ ಆದಾಗಲೂ ಎಂದೂ ಸಹ LOC release ಮಾಡ್ತಕ್ಕಂಥ ಸಂದರ್ಭ ಇರ್ಬೋದು, ಅವಾರ್ಡ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಎಂದೂ ಯಾರಿಗೂ ತೊಂದರೆ ಕೊಟ್ಟವನಲ್ಲ.
ಇವರು ಉದ್ದೇಶಪೂರ್ವಕವಾಗಿ ಕಮಿಷನ್ಗೋಸ್ಕರ.
ಈ ಸರ್ಕಾರಗಳೇನು ನಡೀತಾ ಇದೆ ಇವತ್ತು ಈ ಮಟ್ಟದಲ್ಲಿ, ಇವತ್ತು ಸಾರ್ವಜನಿಕರ ಹಣ ಲೂಟಿ ಆಗ್ತಾ ಏನಿದೆ, ಗುತ್ತಿಗೆದಾರರಿಗೆ ಒಂದು ಮನವಿ ಮಾಡ್ತೇನೆ, ನೀವು ನಿಜಕ್ಕೂ ಈ ರಾಜ್ಯ ಉಳಿಸಬೇಕು ಅಂತಕ್ಕಂಥದ್ದು ಗುತ್ತಿಗೆದಾರರಲ್ಲಿ ಒಂದು ಒಗ್ಗಟ್ಟಿದ್ರೆ ಒಂದು ವರ್ಷ ಯಾರೂ ಕೆಲಸ ಮಾಡಬೇಡಿ. ಕರ್ಕೊಂಬರ್ಲಿ, ಆಂಧ್ರದವ್ರನ್ನ ಕರ್ಕೊಂಬಂದು ಮಾಡಿಸ್ತಾರೋ ಯಾವುದೋ ಪ್ಯಾಕೇಜ್ ಕೊಡ್ತಾರಲ್ಲ, ಬರಲಿ, ಯಾರು ಬಂದು ಮಾಡ್ತಾರೆ. ನಿಮಗೆ ಈ ರಾಜ್ಯದ ಬಗ್ಗೆ, ಈ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಇಂಥ ಕೆಟ್ಟ ಅಡ್ಮಿನಿಸ್ಟ್ರೇಷನ್ ಇದೆಯಲ್ಲ, ಗುತ್ತಿಗೆದಾರರಿಗೆ ಕೈ ಜೋಡಿಸಿ ಮನವಿ ಮಾಡೋದು, ನೀವು ನಿಮ್ಮಲ್ಲಿ ಗುಂಪು ಮಾಡ್ಕೊಂಡು ನಿಮ್ಮಲ್ಲೇ ಒಡಕ್ ಬಂದರೆ ನಿಮ್ಮನ್ನೇ ಉಪಯೋಗ ಮಾಡ್ಕೋತಾರೆ ಇವರು, ದುರುಪಯೋಗ ಪಡಿಸ್ಕೋತಾರೆ. ಅದರಿಂದ ಇವತ್ತೇನು ಕಷ್ಟ ಅನುಭವಿಸ್ತಾ ಇದ್ದೀರಿ, ಇದೆಲ್ಲ ಸರಿಯಾಗಬೇಕು, ಕ್ಲೀನ್ ಆಗಬೇಕು ಅನ್ನೋದಿದ್ರೆ ಒಂದು ವರ್ಷ ಯಾರೂ ಗುತ್ತಿಗೆ ತಗೋಬೇಡಿ, ಕೆಲಸ ಮಾಡಬೇಡಿ, ನಿಲ್ಲಿಸ್ಬಿಡಿ. ಯಾಗೂ ಏನು ಕೆಲಸ ಏನು ಕೊಡ್ತಾ ಇಲ್ಲ. ನೀವು ಕೇಳ್ತಿರೋದು ಈ ಸರ್ಕಾರ ಬಂದ ಮೇಲೆ ಕೆಲಸ ಮಾಡ್ತೀರಾ, ಮಾಡಿರೋದಕ್ಕೆ ದುಡ್ಡು ಕೊಡಿ ಅಂತ ಕೇಳ್ತಿಲ್ಲ, ಹಿಂದಿನ ದುಡ್ಡು ಕೇಳ್ತಾ ಇದ್ದೀರಿ. ಕೂತ್ಗಳು ಇಷ್ಟ ಏನು ಮಾಡಬೇಕು, ಪ್ರತಿಭಟನೆ ಮಾಡಿ ಶಾಂತ ರೀತಿಯಿಂದ. ಯಾರೋ ಆತ್ಮಹತ್ಯೆಗೆ ಶರಣಾಗಬೇಡಿ. ದಯಾಮರಣಕ್ಕೆ ಯಾಕೆ ಅರ್ಜಿ ಹಾಕತ್ತೀರಿ? ನೀವು ತಪ್ಪು ಮಾಡಿದ್ದೀರಾ ದಯಾಮರಣಕ್ಕೆ ಅರ್ಜಿ ಹಾಕೊಳ್ಳೋರು? ತಪ್ಪು ಸರ್ಕಾರದಲ್ಲಾಗಿದೆ, ಅದರ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಒಂದು ನಿಮ್ಮಲ್ಲಿ ಆ ಒಂದು ದೃಢ ನಿರ್ಧಾರ ಮಾಡ್ತಕ್ಕಂಥದ್ದು ನಿಮ್ಮ ಕೈಲಿದೆ. ನೀವೇನು ಭಿಕ್ಷುಕರಲ್ಲ. ಕೆಲಸ ಮಾಡಿದ್ದೀರಿ, ಕೆಲಸ ಪೇಮೆಂಟ್ ಕೊಡಿ ಅಂತ ಕೇಳ್ತಾ ಇದ್ದೀರಿ. ಅದಕ್ಕೆ ದಯಾಮರಣ ಮಕ್ಕನಾದರೂ ಕೊಡಿ, ಇಲ್ಲ ಪೇಮೆಂಟ್ ಕೊಡಿ ಅಂತ ಕೇಳೋದು ಯಾಕೆ ಕೇಳ್ತೀರಿ? ನಿಮ್ಮಲ್ಲಿ ಪ್ರಾಮಾಣಿಕವಾದ ಕೆಲಸ ಮಾಡಿದರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡದೇ ಇರೋರು ಭಾಳ ಜನ ಇದ್ದಾರೆ. ಯಾವ ಥರ ಕೆಲಸನೇ ಮಾಡದೆ ಬಿಲ್ ಮಾಡ್ಕೊಂಡು ದುಡ್ಡು ಹೊಡೆದಿರೋರು ಅವರ ಅಧಿಕಾರಿಗಳು, ಕೆಲವು ದೊಡ್ಡ ದೊಡ್ಡ ಕುತ್ತಿಗೆದಾರಗಳಿದ್ದಾರೆ. ಅದೋ ಒಂದು ವರ್ಗ ಇದೆ.